ಗಂಗಾಧರ ಕಟ್ಟಿನ ಹಿತ್ತಲು ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಗಂಗಾಧರ ಕಟ್ಟಿನ ಹಿತ್ತಲು ಇವರು ಪ್ರತಿಭಾವಂತ ಯಕ್ಷಗಾನ ಕಲಾವಿದರು. ಆದರೆ ಸ್ವಂತ ಮನೆಯಲ್ಲಿ ಇಲ್ಲದೆ ಬೇರೆಯವರ ಆಶ್ರಯದಲ್ಲಿದ್ದಾರೆ. ಸ್ವಂತಕ್ಕಾಗಿ ಒಂದು ಮನೆಯೂ ಕೂಡ ಇಲ್ಲದಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಅಭಿನೇತ್ರಿ ಅವರಿಗೆ ತಮ್ಮ ಸ್ವಂತ ಸೂರನ್ನ ನಿರ್ಮಿಸಿಕೊಳ್ಳಲು ಸಹಕಾರಿಯಾಗಲಿ ಎನ್ನುವ ಉದ್ದೇಶದಿಂದ 50,000 ರೂಪಾಯಿಗಳ ನಗದನ್ನ ಶ್ರೀಯುತ ಗಂಗಾಧರ್ ಕಟ್ಟಿನಹಾಕಲು ಇವರಿಗೆ ಈ ಸಂದರ್ಭದಲ್ಲಿ ಪ್ರದಾನ ಮಾಡ್ತಾ ಇದ್ದೇವೆ. ಅನೇಕ ಜನ ಕಲಾಭಿಮಾನಿಗಳು ಇದ್ದೀರಿ. ಅಭಿನೇತ್ರಿಯ ಈ ಒಂದು ಕಿರು ಕಿರು ಸೇವೆಯನ್ನ ನೀವೆಲ್ಲ ಪರಿಗಣಿಸಬೇಕು ಹಾಗೂ ಆದಷ್ಟು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಪ್ರೋತ್ಸಾಹದಾಯಕವಾಗಿ ಬೆಂಬಲವಾಗಿ ಈ ಇಬ್ಬರು ಕಲಾವಿದರಿಗೆ ನಿಲ್ಲಬೇಕು ಎನ್ನುವುದು ಅಭಿನೇತ್ರಿಯ ಆಶಯ. ನೀಲ್ಕೋಡು ಶಂಕರ್ ಹೆಗಡೆಯವರು ಅಭಿನೇತ್ರಿಯಿಂದ ಪ್ರದಾನ ಮಾಡುತ್ತಿರುವ 51,000 ನಗದಿನ ಹೊರತಾಗಿ 10,000 ರೂಪಾಯಿಗಳನ್ನು ಅವರ ವೈಯಕ್ತಿಕವಾಗಿ ಶ್ರೀಯುತ ಹೆಬ್ರಿ ಗಣೇಶ್ ಕುಮಾರ್ ಅವರಿಗೆ ಅವರ ಮಗನ ಚಿಕಿತ್ಸೆಗಾಗಿ ನೀಡಿದ್ದಾರೆ.
ವೇದಿಕೆಯ ಮೇಲೆ ಇರತಕ್ಕಂಥ ಎಲ್ಲ ಗೌರವನೀಯ ಹಿರಿಯ ಚೇತನಗಳಿಗೆ ಹಾಗೂ ನನ್ನ ಸಹ ಕಲಾವಿದರಿಗೆ ಶ್ರದ್ಧಾಪೂರ್ವಕವಾಗಿ ತಲೆಬಾಗುತ್ತಾ, ಇಲ್ಲಿಯ ಸ್ಥಳದೇವರನ್ನು ಸ್ಮರಿಸಿಕೊಳ್ಳುತ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಕಲಾ ಕುಟುಂಬದ ಅಭಿಮಾನಿಗಳು, ಪ್ರೋತ್ಸಾಹಕರಾದ ತಮ್ಮೆಲ್ಲರಿಗೂ ಶ್ರದ್ಧಾಪೂರ್ವಕವಾಗಿ ತಲೆ ತಗ್ಗಿಸ್ತೇನೆ. ಈಗಾಗಲೇ ಶ್ರೀಯುತರು ನನ್ನ ಬಗ್ಗೆ ಹೇಳಿದರು, ಮೈಯರು ಹೇಳಿದರು. ಹೌದು, ಒಂದು ಕಾಲದಲ್ಲಿ ನಾನು ಯಕ್ಷಪ್ರಿಯನಾಗಿ ಬಾಲ್ಯದಿಂದ ಬೆಳೆದು ಬಂದವ. ಬಹುಶಃ ಉತ್ತರ ಕನ್ನಡದ ಮೇರು ಕಲಾವಿದರಾದಂಥ ಶಂಭು ಹೆಗಡೆಯವರು, ಮಹಾಬಲ ಹೆಗಡೆಯವರಿಂದ ತೊಡಗಿ ತೆಂಕಿನ ಶೇಣಿ ಅಜ್ಜನವರೆಗೆ ಎಲ್ಲರ ಸಂಸರ್ಗದಿಂದ ಬೆಳೆದು ಬಂದವ ನಾನು. ತೆಂಕು ಬಡಗು ಉಭಯ ತಿಟ್ಟಿನಲ್ಲಿಯೂ ಹಿರಿಯ ಕಲಾವಿದರ ಮಂತ್ರಾಕ್ಷತೆಯನ್ನು ಪಡೆದೇ ಬೆಳೆದು ಬಂದೆ. ತದನಂತರ ನನ್ನ ಒಡನಾಡಿಗಳಾಗಿ, ನನ್ನ ಆತ್ಮೀಯರಾಗಿ ಇರುವಲ್ಲಿ ವಿದ್ಯಾಧರ ಜಲವಳ್ಳಿಯವರಿರ್ಬೋದು, ಅವರ ತಂದೆಯವರಿಗೆ ನಾನು ಅತ್ಯಂತ ಪ್ರೀತಿಯ ಹುಡುಗನಾಗಿದ್ದೆ. ಹಾಗೆ ನಾನು ಯಕ್ಷಗಾನವನ್ನು ನನ್ನ ಆಸಕ್ತ ಕ್ಷೇತ್ರವಾಗಿ ತೊಡಗಿಸಿಕೊಂಡೆ. ಆದರೆ ಮೇಳಕ್ಕೆ ಹೋಗುವ ಚಟ ಇದ್ದರೂ ನನಗೆ ಬಿಡಲಿಲ್ಲ. ಮುಂದೆ ನಾನು ವ್ಯಾವಹಾರಿಕ ಕ್ಷೇತ್ರದಲ್ಲಿದ್ದೆ. ನಾನು ಮೆಡಿಕಲ್ ಮಾಡಿಕೊಂಡಿದ್ದೆ. ಒಂದು ಉದ್ಯಮವನ್ನು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಬೇಕನ್ನೋ ಪ್ರಯತ್ನದಲ್ಲಿ ಮಧ್ಯಂತರದಲ್ಲಿ ನಾನು ವಿಫಲನಾದೆ. ಆ ಸಂದರ್ಭದಲ್ಲಿ ಹಣಕಾಸಿನ ತೀವ್ರತೆಯಲ್ಲಿ ಶನೀಶ್ವರ ಮೇಳದ ಅಶೋಕ್ ಶೆಟ್ಟರು ಬಂದು ನನ್ನ ಮನೆ ಮುಂಭಾಗದಲ್ಲಿದ್ದಂಥ ಪೆಟ್ರೋಲ್ ಬಂಕ್ನಲ್ಲಿ ನನ್ನ ಆ ಹೊತ್ತಿಗೆ ಅಗತ್ಯದ ಹಣದ ಕಟ್ಟನ್ನಿಟ್ಟು ನೀವು ಮೇಳಕ್ಕೆ ಬರಬೇಕು ಅಂತ ಹೇಳಿದರು. ಅದು ದೈವ ಚಿತ್ತ, ಕಲಾಮಾತೆಯ ಚಿತ್ತ. ಅಲ್ಲಿಂದ ಈ ರಂಗಕ್ಕೆ ಬಂದೆ. ಭಾಗವತನಾಗಿ ನಾನು ಎಷ್ಟು ಸಮರ್ಥನೋ ಅಂತ ಕೇಳಿದರೆ ನಾನು ಅದರ ಬಗ್ಗೆ ಏನನ್ನು ಮಾತನಾಡಲಾರೆ. ಆದರೆ ನನ್ನನ್ನು ಭಾಗವತನಾಗಿ ಸ್ವೀಕರಿಸಿದ ಕಲಾವಿದರು, ಕಲಾಭಿಮಾನಿಗಳಿಗೆ ಮೊದಲನೇದಾಗಿ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ ಒಂದು ಮಾತನ್ನು ಹೇಳ್ತೇನೆ. ದೇವರು ಇದ್ದಾನ ಇಲ್ವಾ ಕೇಳಿದರೆ ನನಗೆ ಈಗಲೂ ಸ್ಪಷ್ಟತೆ ಇಲ್ಲ. ಆದರೆ ದೇವರು ಇದ್ದಾನೆ ಎನ್ನುವುದನ್ನು ಒಂದು ಅರ್ಥದಲ್ಲಿ ನಾನು ನಂಬಿಕೊಂಡದ್ದು ಹೇಗೆ ಕೇಳಿದರೆ ಕಲಾಭಿಮಾನಿಗಳಾದ ನಿಮ್ಮಿಂದ. ಇವತ್ತು ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕಂಡ ಮೇಲೂ ಕೂಡ ವೈದ್ಯನಾಗಬೇಕಾಗಿ ಕನಸು ಕಂಡಂಥ ನನ್ನ ಮಗನಿಗೆ ಇಂಥದ್ದೊಂದು ಸ್ಥಿತಿ ಬರಬೇಕಂತೇಳಿ. ಆದರೆ 21 ವರ್ಷದ ಹುಡುಗ, ಕಾಲೇಜಿನಲ್ಲಿ ಓದಲಿಕ್ಕೆ ಫಸ್ಟ್ ಇದ್ದಮ್ಮ, ಕಬಡ್ಡಿ, ಕ್ರಿಕೆಟ್, ಟೇಬಲ್ ಟೆನ್ನಿಸ್ನಲ್ಲಿ ಗೋಲ್ಡ್ ಮೆಡಲ್, ಸಿಲ್ವರ್ ಮೆಡಲ್ ತಗೊಂಡ ನನ್ನ ಮಗ ಇವತ್ತು ಈ ಸ್ಥಿತಿಗೆ ಬರ್ತಾನೆ ಅಂತೇಳಿದರೆ ಅದು ಅವನ ಪೂರ್ವಜನ್ಮದ ಯಾವುದೋ ಕರ್ಮ ಇರಬಹುದು ಹೊರತು ಅವ ಏನೂ ಮಾಡಿದ ಅಪರಾಧ ಅಲ್ಲ. ನಾನಂತೂ ತಿಳಿದು ಯಾರಿಗೆ ಅನ್ಯಾಯ ಮಾಡಲಿಲ್ಲ ಅನ್ನೋದು ಗೊತ್ತಿದೆ, ಯಕ್ಷರಂಗದ ಎಲ್ಲರಿಗೂ ನನ್ನ ಬಗ್ಗೆ ಗೊತ್ತಿದೆ. ಆದರೂ ಹೀಗಾಗಿದೆ ಅಂತ ಹೇಳಿದರೆ ಅದನ್ನು ಎದುರಿಸಬೇಕಾದ್ದು ನನ್ನ ಹೊಣೆಗಾರಿಕೆ. ಕೊನೆಯ ಕ್ಷಣದವರೆಗೆ ನನ್ನ ಹೋರಾಟವನ್ನು ಬಿಡ್ತಾ ಇಲ್ಲ, ಪ್ರಯತ್ನ ಮಾಡ್ತಾ ಇದ್ದೇನೆ. ಆದರೆ ಇಂಥ ಮಹಾಮಾರಿ ಬಂದಾಗ ಎಷ್ಟು ಬೇಕನ್ನೋದು ಅದು ಅಳತೆಗೆ ನಿಲುಕದ್ದು, ತಮಗೆಲ್ಲ ಗೊತ್ತಿದೆ. ಆದರೆ ಇವತ್ತು ನನಗೆ ಭರವಸೆಯನ್ನು ಕೊಟ್ಟು ಏನಾದರೂ ನಾವು ನಿಮ್ಮೊಟ್ಟಿಗಿದ್ದೇವೆ ಅಂತೇಳಿ ಹೇಳುವುದಕ್ಕೆ ಕಲಾವಿದರು, ಕಲಾಭಿಮಾನಿಗಳು ನನ್ನ ಜೊತೆ ಇದ್ದೀರಿ, ನೀವೇ ನನ್ನ ದೇವರು. ನಾನು ಭಾಳ ಅಭಿಮಾನದಿಂದ ಹೇಳಿಕೊಳ್ತೇನೆ. ಇನ್ನು ಕಲಾವಿದನೊಬ್ಬನಿಗೆ ಈ ಪ್ರಜ್ಞೆ ಇರುವುದನ್ನು ಎಲ್ಲರೂ ಮೈಗೂಡಿಸಿಕೊಳ್ಬೇಕು. ನಾಳೆ ನಾನಾದರೂ ಅಷ್ಟೇ, ನನ್ನ ಮಗ ಅಂತಲ್ಲ, ಯಾರ ಮಗನಿಗೂ ಹೀಗೆ ಆಗಬಾರದು. ಕಲಾವಿದ ಮಾತ್ರ ಅಲ್ಲ, ಅವನ ಕುಟುಂಬಕ್ಕೂ ನಾವಿದ್ದೇವೆ ಅನ್ನೋದನ್ನು ನನ್ನ ಸಹೋದರ, ಕಲಾಭಿಮಾನಿ ಸಹೋದರ ನೀಲ್ಕೋಡು ಶಂಕರ ಹೆಗಡೆ ಅವರು ತೋರಿಸಿಕೊಟ್ಟಿದ್ದಾರೆ. ಯಾವ ಜೀವವೂ ನಾನೇ ಅವರನ್ನು ಮರೆಯಲಾರೆ. ಅದಕ್ಕೆ ಸಹಕರಿಸಿದ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರನ್ನೂ ನಾನು ನೆನಪಿಸಿಕೊಳ್ತಾ, ನನ್ನ ಯಜಮಾನರು ಒಂದು ಕಾಲದ ರಂಜಿತ್ ಕುಮಾರ್ ಶೆಟ್ಟಿಯವರ ಕೂಡ ಈ ವೇದಿಕೆಯಲ್ಲಿರುವುದು ಮತ್ತು ಅವರ ಮೇಳದ ವ್ಯವಸ್ಥೆಯಲ್ಲಿ ನಾನಿರುವುದಕ್ಕೆ ಸಂತೋಷ ಪಡ್ತಾ, ನನ್ನ ಹಳ್ಳಾಡಿ ಜಯರಾಮಣ್ಣನ ಆಶೀರ್ವಾದವನ್ನು ಬೇಡ್ತಾ, ಅವರು ಪಾಪ ಕಾಲು ನೋವಿನಿಂದ ಬಳಲ್ತಿದ್ದವರು, ಅವರು ಕೂಡ ಆದಷ್ಟು ಬೇಗ ಚೇತರಿಸಿಕೊಳ್ಬೇಕು. ನಿಮ್ಮೆಲ್ಲರ ಪ್ರಾರ್ಥನೆ ಅವರ ಜೊತೆ ಇರಲಿ, ಅವರ ಆಶೀರ್ವಾದ ನನ್ನ ಮಗನ ಮೇಲೆ ಇರಲಿ ಅಂತ ಕೇಳಿಕೊಳ್ತಾ ಕಾರ್ಯಕ್ರಮ ಇನ್ನಷ್ಟು ಯಶಸ್ವಿಯಾಗಲಿ. ಶಂಕರಣ್ಣ, ನಿಮಗೆ ನಿಮ್ಮ ಸಕುಟುಂಬಕ್ಕೆ ದೇವರು ಉತ್ತರೋತ್ತರದ ಅಭಿವೃದ್ಧಿ ಯಶಸ್ಸನ್ನು ಕೊಡಲಿ. ನಿಮ್ಮ ಆಶೀರ್ವಾದ ನಮ್ಮ ಮಗನ ಮೇಲಿರಲಿ, ಸೇರಿದವರೆಲ್ಲರ ಆಶೀರ್ವಾದ ನನ್ನ ಮಗನ ಮೇಲಿರಲಿ, ನನ್ನ ಮೇಲಿರಲಿ ಅಂತ ಕೇಳಿಕೊಳ್ತಾ ಈ ಈ ದಿನವನ್ನು ನನ್ನ ಜೀವನದಲ್ಲಿ ಅವಿಸ್ಮರಣೀಯ ದಿನವನ್ನಾಗಿ ನಾನು ನೆನಪಿಸಿಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ. ಯಕ್ಷಗಾನ ವಿಶ್ವಗಾನ. ನಮಸ್ತೆ.
ನಿಮ್ಮೆಲ್ಲರ ಹರಕೆ ಹಾರೈಕೆಯಂತೆ ಶ್ರೀಯುತ ಗಣೇಶ್ ಕುಮಾರ್ ಹೆಬ್ರಿ ಅವರ ಸುಪುತ್ರ ಮಹಾಮಾರಿಯಿಂದ ಹೊರಗೆ ಬಂದು ವೈದ್ಯನಾಗಿ ಸಮಾಜ ಸೇವೆ ಮಾಡುವಂತಾಗಲಿ ಎಂದು ಎಲ್ಲರೂ ಶ್ರೀದೇವರಲ್ಲಿ ಪ್ರಾರ್ಥಿಸೋಣ. ಹಾಗೆ ಶ್ರೀಯುತ ಗಂಗಾಧರವರು ಕೂಡ ಅನೇಕ ಸಂಘ ಸಂಸ್ಥೆಗಳು ಅವರಿಗೆ ಮನೆ ನಿರ್ಮಿಸಲು ಮುಂದಾಗಿವೆ. ನಮ್ಮ ಒಂದು ಕಿರು ಸಹಾಯ ಅವರಿಗೆ ಈ ಸಮಯದಲ್ಲಿ ಅತ್ಯಂತ.